ವಿಮಾನ ದುರಂತದಲ್ಲಿ ಮಡಿದವರಿಗೆ ರಾಮದುರ್ಗ ತಾಲೂಕಿನ ಮುಸ್ಲಿಂ ಸಮುದಾಯದ ವತಿಯಿಂದ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಹೌದು, ಗುಜರಾತ್ ರಾಜ್ಯದ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಇಂಗ್ಲೆಂಡ್ಗೆ ಹೊರಟಿರುವ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗುವಾಗ ವಿಮಾನ ನಿಲ್ದಾಣದ ಬಳಿ ಅಪಘಾತಕ್ಕೀಡಾಗಿ ಸುಮಾರು ಎರಡುನೂರ ನಲವತ್ತ್ಮೂರು ಪ್ರಯಾಣಿಕರು ಮೃತಪಟ್ಟಿದ್ದು ದುಃಖದ ಸಂಗತಿ ಎಂದು ಮುಸ್ಲಿಂ ಸಮಾಜದ ಹಿರಿಯರು ಶುಕ್ರವಾರ ಪ್ರಾರ್ಥನೆ ನಮಾಜ್ ಮುಗಿಸಿಕೊಂಡು ಹೊರಗೆ ಬಂದು ಮಡಿದವರ ಕುರಿತು ಪ್ರಾರ್ಥನೆ ಮಾಡಿ ದೇವರು ಇವರ ಕುಟುಂಬಕ್ಕೆ ದುಃಖ ಭರಿಸುವ ದಯೆ ತೋರಲಿ ಎಂದು ಹೇಳುತ್ತಾ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಜಾಮಿಯಾ ಮಸೀದಿ ಮುಸ್ಲಿಂ ಗುರುಗಳಾದ ಮೌಲಾನಾ ಜಹೂರ್ ಹಾಜಿ, ಯುವ ಮುಖಂಡ ಮಹಮ್ಮದ್ ದಸೀಬ್ ಬೆನ್ನೆ, ಗೈಬು ಜೈನೇಖಾನ್, ನಾಗಪ್ಪ ಸಂಗೋಡಿ, ಡಿಎಫ್ ಹಾಜಿ, ಇನ್ನೂ ಅನೇಕ ರಾಮದುರ್ಗದ ನಾಗರಿಕರು ಉಪಸ್ಥಿತರಿದ್ದು ಮಡಿದವರಿಗೆ ಸಂತಾಪ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಮುಸ್ಲಿಂ ಸಮುದಾಯ ಯುವ ಮುಖಂಡರು ಮಹಮ್ಮದ್ ಬೆನ್ನಿ ಸೆಫಿಯವರು ಮಾತನಾಡಿದರು. ವರದಿಗಾರರು Raghavendra P Dodmani, U K first news, Ramdurg.
ದಲ್ಲಿ ಅಹಮದಾಬಾದ್ದಿಂದ ಇಂಗ್ಲೆಂಡ್ಗೆ ಹೋಗ್ತಕ್ಕಂಥ ವಿಮಾನ ದುರ್ಘಟನೆಯಲ್ಲಿ ಸುಮಾರು ಎರಡು ನೂರ ನಲವತ್ತು ಮೂರು ಆ, ಪ್ರಯಾಣಿಕರು ಪ್ರಯಾಣಿಸ್ತಿರ್ತಕ್ಕಂಥ ವಿಮಾನದಲ್ಲಿ ಒಂದು ಅಚಾನಕ್ಕಾಗಿ ಒಂದು ಅದು ದುರ್ಘಟನೆ ಆಗಿ ಎರಡು ನೂರ ನಲವತ್ತೊಂದು ಜನ ಸತ್ತಿದ್ದಾರೆ ಅಂತ ಹೇಳಿ ಎಲ್ಲ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿದ್ದರಿಂದ ನಾವು ಇವತ್ತು ಶುಕ್ರವಾರ ದಿವಸ ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಸೇರಿ ನಮಾಜ್ದಲ್ಲಿಯೂ ಕೂಡ ಸತ್ತವರಿಗೆ ಅವರಿಗೆ ಸ್ವರ್ಗದಲ್ಲಿ ದೇವರು ಅವರಿಗೆ ಆ, ಸ್ವರ್ಗವನ್ನು ಸ್ಥಾಪಿಸಬೇಕು. ಅದೇ ರೀತಿ ಇನ್ನು ಅವರ ಏನು ಕುಟುಂಬದವರಿದ್ದಾರೆ, ಅವರಿಗೆಲ್ಲ ಅವರ ಒಂದು ದುಃಖವನ್ನ ಆ, ಸಹಿಸುವಂತ ಶಕ್ತಿ ದೇವರವರಿಗೆ ಕೊಡ್ಲಿ ಅಂತ ತಿಳ್ಕೊಂಡು ಇವತ್ತು ಶುಕ್ರವಾರ ದಿವಸ ನಾವು ಎಲ್ಲ ಮುಸಲ್ಮಾನ್ ಬಾಂಧವರು ನಮಾಜವನ್ನು ಮಾಡಿ ಅವರಿಗೆ ದೇವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದೇವೆ.